Hi, good evening everyone. ನಾನು ಇವತ್ತು ನಾವರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇಲ್ಲಿ ಬ್ರಹ್ಮಕಲಶ ನಡೀತಾ ಉಂಟು. ಮಾರ್ಚ್ ಮೂವತ್ತೊಂದರಿಂದ ಏಪ್ರಿಲ್ ನಾಲ್ಕರ ತನಕ ನಾವರ ಮಹಾಲಿಂಗೇಶ್ವರ ದೇವರಿಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೀತಾ ಉಂಟು. ದೇವಸ್ಥಾನ ನೋಡಿಕೊಂಡು ದೇವರ ದರ್ಶನ ಮಾಡಿಕೊಂಡು ಬರುವ ನಾವು. ಈ ದೇವಸ್ಥಾನ ಬೆಳ್ತಂಗಡಿ ತಾಲೂಕಿನ ನಾವರ ಎಂಬಲ್ಲಿದೆ. ಈ ದೇವಸ್ಥಾನಕ್ಕೆ ಹೋಗುವಾಗ ನಮಗೆ ಅಳದಂಗಡಿಯಲ್ಲಿ ಸತ್ಯದೇವತೆಯ ಒಂದು ಗುಡಿ ಸಿಗ್ತದೆ. ಇಲ್ಲಿ ಸತ್ಯದೇವತೆಯದ್ದು ನೇಮೋತ್ಸವ ನಡೀತಾ ಇತ್ತು. ಅದನ್ನು ನೋಡಿಕೊಂಡು ನಾವು ಮತ್ತೆ ಮುಂದೆ ನಾವರಕ್ಕೆ ಹೊರಟೆವು. ಈ ವೇದಿಕೆಯಲ್ಲಿ ನಾವು ಹೋಗುವಾಗ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇತ್ತು. ದೇವಾಲಯದ ಹೊರ ಆವರಣ ಗೋಡೆಯನ್ನು ಈ ರೀತಿಯಾಗಿ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿದ್ದಾರೆ. ಬ್ರಹ್ಮಕಲಶದ ಸಮಯದಲ್ಲಿ ಈ ದೇವಾಲಯಕ್ಕೆ ಮಾಡಿದ ಪ್ರವೇಶ ದ್ವಾರ ಇದು. ಇಲ್ಲಿ ಸ್ವಯಂ ಸೇವಕರು ನಿಂತು ನಮ್ಮನ್ನು ಸ್ವಾಗತ ಮಾಡ್ತಾ ಇದ್ರು. ಹಾಗೆ ಮುಂದೆ ಅಲ್ಲಿ ನಮಗೆ ಪಾನೀಯದ ವ್ಯವಸ್ಥೆ ಕೂಡ ಇತ್ತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮಹಾಲಿಂಗೇಶ್ವರ ದೇವಸ್ಥಾನದ ಎದುರು ಭಾಗದಲ್ಲಿ ಭಜಕರು ಭಜನೆಯ ಮೂಲಕ ದೇವರಿಗೆ ತಮ್ಮ ಸೇವೆಯನ್ನು ಅರ್ಪಿಸ್ತಾ ಇದ್ರು.
ಮಹಾದೇವ ಶಂಕರ ಹರ ಹರ ಮಹಾದೇವ.
ಇದೇ ನೋಡಿ ನಾವರದಲ್ಲಿರುವ ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿ. ನೀವು ಕೂಡ ಮಹಾಲಿಂಗೇಶ್ವರ ದೇವರನ್ನು ನೋಡ್ಕೊಂಡು ಬನ್ನಿ. ನಾಳೆ ನಡೆಯಲಿರುವ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಇಲ್ಲಿ ಪೂಜೆಗಳನ್ನು ನೆರವೇರಿಸ್ತಾ ಇದ್ರು. ಬ್ರಹ್ಮಕಲಶೋತ್ಸವ ಸಂದರ್ಭ ಇಲ್ಲಿ ಭಕ್ತಾದಿಗಳಿಗೆ ಅನ್ನದಾನ ಸೇವೆ ಕೂಡ ನಡೀತಾ ಇತ್ತು.